ಕಾಂಗ್ರೆಸ್ ಸರ್ಕಾರ ತಾ ಮಾಡೋದಕ್ಕೆಲ್ಲ ಅಧಿಕಾರಿಗಳನ್ನ ಗುರಿ ಮಾಡ್ತೈತಿ. ಪಾಪ ಅದೆಷ್ಟು ಮಂದಿ ಅಧಿಕಾರಿಗಳ ಬಲಿಪಶು ಆದ್ರು. ತಮ್ಮ ಸ್ವಾರ್ಥಕ್ಕಾಗಿ ಸಿಎಂ ಡಿಸಿಎಂ ಕಮಿಷನರ್ ಅನ್ನ ಸಸ್ಪೆಂಡ್ ಮಾಡ್ತಾರ. ಅದ್ಯಾರೋ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡ್ಕೊಂಡ್ರ ಅಧಿಕಾರಿಗಳು ಸೂಸೈಡ್ ಮಾಡ್ಕೊಂತಾರ. ಇನ್ನ ಈ ಕಾಂಗ್ರೆಸ್ ಸರ್ಕಾರ ಅದ್ ಎಷ್ಟು ಅಧಿಕಾರಿಗಳನ್ನ ಬಲಿಪಶು ಮಾಡುತ್ತೋ ಏನೋ. ಒಂದ್ ಗಾದೆ ಮಾತೈತ್ರಿ, ಕೋತಿ ತಾ ತಿಂದು ಮೇಕೆ ಮೂತಿ ಒರೆಸ್ತಂತ. ಹಂಗ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡೋ ಭ್ರಷ್ಟಾಚಾರ ಹಗರಣಗಳು ಎಲ್ಲವನ್ನ ತಗೊಬಂದು ಸರ್ಕಾರಿ ಅಧಿಕಾರಿಗಳ ಮೂತಿಗೆ ಒರೆಸ್ತಾರ, ಇವರೇ ಮಾಡಿದ್ರು ಅಂತ ಹೇಳ್ತಾರ. ತಾವು ಮಾಡೋದಕ್ಕೆಲ್ಲ ಇವ್ರ ಕಷ್ಟ ಅನುಭವಿಸ್ಬೇಕು. ಒಂದ್ ರೀತಿ ಬಲಿ ಪಶು ಮಾಡ್ಬಿಟ್ಟಾರ. ಒಬ್ರಲ್ಲ ಇಬ್ರಲ್ಲ ಸಾಕಷ್ಟು ಮಂದಿ. ಕೆಲವೊಬ್ರಂತೂ ಸೂಸೈಡ ಮಾಡ್ಕೊಂಡಾರ, ಇನ್ನು ಕೆಲವರು ಅಟೆಂಪ್ಟ್ ಮಾಡಿ ಬದುಕುಳ್ದಾರ. ಅದು ಎಷ್ಟು ಮಂದಿನ ಇನ್ನ ಇವ್ರು ಇದೇ ರೀತಿ ಬಲಿಪಶು ಮಾಡ್ಬೇಕಂತ ಅನ್ಕೊಂಡಾರೋ ಗೊತ್ತಿಲ್ಲ. ಲೇಟೆಸ್ಟ್ ಅಂದ್ರ ನಮ್ಮ ಬಾಗಲಕೋಟೆಯವರ ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರು. ಅವರು ಅಬಕಾರಿ ಹಗರಣದಾಗ ಸಿಕ್ಕೊಂಡಿದ್ರು. ಈಗ ಅವ್ರ ಮಗನ ಹೆಸರು ಕೇಳಿಸಿ ಬರತೈತಿ. ಭಾಳ ಸ್ಫೋಟಕವಾದ ಸಾಕ್ಷಿನೂ ಸಿಕ್ಕೈತಿ. ಅದೇನ ಎಂತ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮೊದಲ ನೀವು ಇನ್ನೂ ನಮ್ಮ hosadigantha digital ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರ ಈಗ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಕಾಣಕತ್ತಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ನಮ್ಮ ಹೊಸ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾವ. ಭ್ರಷ್ಟಾಚಾರ ಲಂಚದ ಆರೋಪ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರ ಮೇಲೆ ಕೇಳಿ ಬಂದಿತ್ತು ಕೇಳಿ ಬಂದಿತ್ತು ಕೇಳಿ ಬರಾಕತ್ತೈತಿ, ಇನ್ನ ಆನ್ ಗೋಯಿಂಗ್ ಅದು. ಆದ್ರ ಈಗ ಕೋಟ್ಯಾಂತರ ರೂಪಾಯಿ ಹಗರಣ ಆಗೈತಿ ಅಂತ ವೈನ್ ಮಾರಾಟಗಾರರು ಆರೋಪ ಮಾಡಿದ್ರು. ಜೊತೆಗೆ ಯಾವ ಲಂಚ ಕೊಟ್ಟ ಕೈ ಸುಟ್ಕೊಂಡಿದ್ದಲ್ಲ ಆ ಮಂದಿನೂ ಆರೋಪ ಮಾಡಿತ್ತು. ಆದ್ರ ತಿಮ್ಮಾಪುರ ಸಾಹೇಬ್ರು ಇದಕ್ಕ ನನಗ ಸಂಬಂಧ ಇಲ್ಲ, ಅಬಕಾರಿ ಇಲಾಖೆಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ತನಿಖೆ ನಡೆದಿತ್ತು, ಸಾಕಷ್ಟು ಬಾರಿ ಅವರ ರಾಜೀನಾಮೆ ಕೊಡ್ಬೇಕು ಅಂತ ಆಯ್ತು. ಇಲ್ಲ ನಾ ಯಾಕೆ ಕೊಡ್ಲಿ, ನಾ ಏನ್ ಮಾಡೀನಿ ಅನ್ನೋ ಹಂಗಾಯ್ತು. ಈಗ ಒಂದು ಆಡಿಯೋ ಬೆಳಕಿಗೆ ಬಂದೈತಿ. ಬಿಜೆಪಿಯ ಆರಕ್ಷಕರು ಅಂದ್ರೆ ವಿರೋಧ ಪಕ್ಷದ ನಾಯಕರು ಒಂದು ಆಡಿಯೋವನ್ನ ಕೊಟ್ಟು ಪ್ರೆಸ್ ಮೀಟ್ ಮಾಡ್ಯಾರ. ಅದ್ರೊಳಗ ಯಾರ ಧ್ವನಿ ಐತಿ ಅಂದ್ರ ತಿಮ್ಮಾಪುರ ಸಾಹೇಬ್ರ ಮಗ ವಿನಯ್ ತಿಮ್ಮಾಪುರ ಅವರ ವಾಯ್ಸ್ ಐತಿ. ಅಷ್ಟು ಕೊಡು ಇಷ್ಟು ಕೊಡು ಅನ್ನೋ ಮಾತುಗಳು ಅದ್ರೊಳಗ ಅದಾವ ಅನ್ನೋ ಮಾತು ಕೇಳಿ ಬರಕತ್ತಾವ. ವೈನ್ ವ್ಯಾಪಾರಿ ಹತ್ರ ಎರಡ್ ಸಾವಿರದ ಐನೂರು ಕೋಟಿಯಷ್ಟು ಲಂಚ ಪಡೆದಾರು ಅನ್ನೋ ಒಂದು ದೊಡ್ಡ ಆರೋಪವನ್ನ ಮಾಡ್ಯಾರ. ಈಗ ಎಲ್ಲಾ ಕಡೆಯಿಂದ ಕೇಳಿ ಬರಾಕತ್ತಿರೋ ಕೂಗೊಂದ ಆರ್ ಬಿ ತಿಮ್ಮಾಪುರ ಅವರು ನೇರವಾಗಿ ಇಲ್ಲ ಅಂದ್ರ ಮಗನ ಕಡೆಯಿಂದ ಈ ರೀತಿ ಲಂಚ ಮಾಡ್ಸಾಕತ್ತಾರು, ಹಗರಣ ಮಾಡ್ಸಾಕತ್ತಾರು, ರಾಜೀನಾಮೆ ಕೊಡ್ಬೇಕು ಅಂತ ದೊಡ್ಡ ಮಟ್ಟದಾಗ ಧ್ವನಿ ಕೇಳಿ ಬರಾಕತ್ತೈತಿ. ಬಟ್ ಇಲ್ಲಿ ಟ್ವಿಸ್ಟ್ ನೋಡ್ರಿ, ತಂದೆ ಮಗ ಹೋದ್ರು ಸೈಡ್ಗೆ, ಬಲಿಯಾಗಿದ್ದು ಅಧಿಕಾರಿಗಳು. ಇಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಬಲಿಯಾಗಿ ತನಿಖೆ ಎದುರಿಸಾಕತ್ತಾರ. ಅಬಕಾರಿ ಡಿ ಸಿ ಜಗದೀಶ್ ನಾಯಕ್ ಮತ್ತ ಸೂಪರಿಂಟೆಂಡೆಂಟ್ ತಿಮ್ಮಣ್ಣ ಅವರು ಈಗ ಲೋಕಾಯುಕ್ತರ ಕೈಯಾಗ ಸಿಕ್ಕಾಕೊಂಡಾರ, ಅವ್ರ ಕೈಯಿಂದ ತನಿಖೆಗೆ ಒಳಪಟ್ಟಾರ. ಮಾಡಿದ್ಯಾರು, ಅನುಭವಿಸಾಕತ್ತಿರೋದು ಯಾರು? ಅಧಿಕಾರಿಗಳು ತಪ್ಪಿಲ್ಲ ಅಂತ ನಾವು ಹೇಳಕತ್ತಿಲ್ಲ. ಅಧಿಕಾರಿಗಳು ಇಷ್ಟೆಲ್ಲ ಮಾಡಾಕತ್ರುನು ತಿಮ್ಮಾಪುರ ಸಾಹೇಬ್ರಿಗೆ ಗೊತ್ತಾಗಿಲ್ಲ ಅಂದ್ರ ಎಷ್ಟು ಪಾಲು ಅವರಿಗೆ ಹೋಗಿರಬಾರ್ದು. ಸೊ ತಿಮ್ಮಾಪುರ ಸಾಹೇಬ್ರು ಇದಕ್ಕೊಂದು ಸ್ಟೇಟ್ಮೆಂಟ್ ಕೊಟ್ಟಾರ, ಉಪ್ಪು ತಿಂದವ್ರ ನೀರ್ ಕುಡಿಯಬೇಕಂತ. ತಿಮ್ಮಾಪುರ ಸಾಹೇಬ್ರ ಆ ಆಡಿಯೋ ಒಳಗ ಸ್ಪಷ್ಟವಾಗಿ ಗೊತ್ತಾಗತೈತಂತ್ರಿ, ನಿಮ್ಮ ಮಗ ಉಪ್ಪ ನೆಕ್ಕ್ಯಾರಂತ. ತಿನ್ನೋದು ನೆಕ್ಕೋದು ಬ್ಯಾರೆ ಆಗುದಿಲ್ಲ. ಆದ್ರೆ ಇಲ್ಲಿ ಇನ್ನೊಂದು ಮಾತು ಕೇಳಿ ಬರತೈತಿ, ಉಪ್ಪು ನೋಡ್ದವ್ರು ಅರೆಸ್ಟ್ ಆಗ್ಯಾರಂತ. ಪಾಪ ಅಧಿಕಾರಿಗಳು ಉಪ್ಪು ತಿನ್ಲೂ ಇಲ್ಲ ನೆಕ್ಲೂ ಇಲ್ಲ, ಬರೇ ನೋಡಿದ್ಕ ಅರೆಸ್ಟ್ ಆದ್ರಂತ. ಇದೊಂದ ಅಲ್ರಿ ಅಧಿಕಾರಿಗಳ ಬಲಿಯಾಗಿರೋದು. ವಾಲ್ಮೀಕಿ ಹಗರಣ ಕರ್ನಾಟಕದೊಳಗನ ಸಂಚಲನ ಮೂಡಿಸ್ಬಿಟ್ಟಿತ್ತು. ನೂರ ಎಂಬತ್ತೈದು ಕೋಟಿ ರೂಪಾಯಿ ಅಕ್ರಮವಾಗಿ ವರ್ಗಾವಣೆ ಆಗಿತ್ತು. ಮಾಜಿ ಸಚಿವ ನಾಗೇಂದ್ರ ಅವರ ಹಸ್ತಕ್ಷೇಪ ಇದ್ರೊಳಗ ಐತಿ ಅಂತ ಭಾರಿ ಸದ್ದು ಮಾಡ್ತು. ಜೈಲಿಗೂ ಹೋದ್ರು, ಹಂಗ ಜಾಮೀನ್ ಮೇಲೆ ಹೊರಗೂ ಬಂದ್ರು. ಆದ್ರ ವಾಲ್ಮೀಕಿ ಅಧಿಕಾರಿ ಪಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡು ತಮ್ಮ ಜೀವನ ಬಿಟ್ರು. ಅದಷ್ಟೇ ಯಾಕ್ರಿ, ವ್ಯವಸ್ಥಾಪಕ ನಿರ್ದೇಶಕ ಜೆ ಜಿ ಪದ್ಮನಾಭ್ ಅವರು ಸಸ್ಪೆಂಡ್ ಆದ್ರು. ಅಕೌಂಟೆಂಟ್ ಪರಶುರಾಮ್ ಕೂಡ ಸಸ್ಪೆಂಡ್ ಆದ್ರು. ಒಬ್ರು ಸತ್ತೇ ಹೋದ್ರು, ಇಬ್ರು ಸಸ್ಪೆಂಡ್ ಆದ್ರು. ಸಾಕಷ್ಟು ಮಂದಿ ಮೇಲೆ ತನಿಖೆ ಆಗತೈತಿ. ಬಟ್ ದೊಡ್ಡದಾಗಿ ಹೆಸರು ಕೇಳಿ ಬಂದಿದ್ದ ನಾಗೇಂದ್ರ ಅವರು ಮತ್ತ ಸಚಿವ ಸ್ಥಾನಕ್ಕೆ ಬರಬೇಕು ಅಂತ ಪ್ರಯತ್ನ ಮಾಡಾಕತ್ತಾರ. ಇಲ್ಲಿ ಬಲಿಯಾಗಿದ್ದು ಬಲಿ ಪಶು ಆಗಿದ್ದು ಮಾತ್ರ ಅಧಿಕಾರಿಗಳು. ತಿಂದವ್ರು ಯಾರೋ, ತೆಗೆದವ್ರು ಯಾರು, ಬಲಿಯಾದವರು ಬ್ಯಾರೆ ಯಾರು. ಇನ್ನ ಮೂಡಾ ಕೇಸ್, ಇಲ್ಲಿ ಡೈರೆಕ್ಟ್ ಆಗಿ ನೋಡ್ಬೇಕಾದ್ರೆ ಲಾಭ ಆಗಿದ್ದು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮತ್ತು ಅವರ ಪತ್ನಿಯವರಿಗೆ. ಬಟ್ ಇಲ್ಲಿ ಅದರ ಕಷ್ಟ ನಷ್ಟ ಆಗಿದ್ದು ಅಧಿಕಾರಿಗಳಿಗೆ, ಮೂಡಾ ಅಧಿಕಾರಿಗಳಿಗೆ. ಮಾಜಿ ಕಮಿಷನರ್ ಜೆ ಟಿ ದಿನೇಶ್ ಅವ್ರನ್ನ ಈಗ ಅರೆಸ್ಟ್ ಮಾಡ್ಯಾರ, ಅವ್ರನ್ನ ತನಿಖೆ ಮಾಡಕತ್ತಾರ. ಲಾಭ ಆದವ್ರನ್ನ ಬಿಟ್ರು, ಲಾಭ ಪಡ್ಕೊಂಡವ್ರನ್ನ ಬಿಟ್ರು, ತಮ್ಮ ಕೆಲಸ ಮಾಡಿದ್ದಂತ ಕಮಿಷನರ್ ಹಿಡ್ಕೊಂಡ್ಬಿಟ್ರು. ಅದು ಮಾಜಿ ಕಮಿಷನರ್ ಅಂದ್ರೆ ಆ ಟೈಮ್ ಒಳಗೆ ಅವ್ರಿದ್ರು ಅನ್ನೋ ಕಾರಣಕ್ಕಾಗಿ ಅವ್ರನ್ನ ವಿಚಾರಣೆ ಮಾಡಕತ್ತಾರ. ಅವ್ರು ತಪ್ಪಿಲ್ಲ ಅಂತಾನು ನಮ್ಗೆ ಗೊತ್ತಿಲ್ಲ, ಇನ್ನ ಇನ್ವೆಸ್ಟಿಗೇಷನ್ ನಡ್ಯಾಕತ್ತೈತಿ. ಬಟ್ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಏನು ಕ್ರಮ ಆಯ್ತು? ಅಧಿಕಾರಿ ಅಲ್ರಿ ಇಲ್ಲಿ ಬಲಿಯಾಗಿದ್ದು. ಮತ್ತ ಅಷ್ಟರೀ, ಮಾಡಿದ್ದು ಬೇರೆ ಯಾರು, ಅನ್ಭವಿಸೋದು ಇನ್ಯಾರು. ಇನ್ನೊಂದ್ರಿ, ಆರ್ ಸಿ ಬಿ ವಿಜಯೋತ್ಸವ, ಆರ್ ಸಿ ಬಿ ಹದಿನೆಂಟು ವರ್ಷ ಆಗನ ಕಪ್ ಗೆದ್ದೈತಿ ಅಂತ ಹೇಳಿ ಅಭಿಮಾನಿಗಳೆಲ್ಲ ಖುಷಿ ಪಡೋ ಟೈಮ್ ಒಳಗ ಅದಕ್ಕೆ ಬೆಂಕಿ ಹಚ್ಚಿದ್ದು ಇದೇ ಕಾಂಗ್ರೆಸ್ ಸರ್ಕಾರ. C M Siddaramaiah, D C M D K Shivakumar ಅವರು ತಮ್ಮ ಹೆಸರನ್ನ ದೊಡ್ಡದಾಗಿ ಬೆಳೆಸ್ಕೋಬೇಕಂತಾನೋ ಅಥವಾ ತಮ್ಮ ಸ್ವಾರ್ಥಕ್ಕಾಗಿನೋ ಆರ್ ಸಿ ಬಿ ಪ್ಲೇಯರ್ಸ್ನ ಕರೆಸಿ ವಿಧಾನಸೌಧದ ಮುಂದೆ ಬ್ಯಾಡ ಸರ್ ಅಂತ ಎಷ್ಟೇ ಅಧಿಕಾರಿಗಳು ಹೇಳಿದ್ರು ಅಲ್ಲೇ ನಾವು ಮಾಡೋರ ಸನ್ಮಾನ ಅಂತ ಹೇಳಿ ಅಲ್ಲಿ ಸನ್ಮಾನ ಮಾಡಿ ಎಷ್ಟು ಮಂದಿನ ಬಲಿ ಪಡ್ಕೊಂಡ್ರು. ಅದೆಲ್ಲ ಇವರಿಂದ ಆಗಿದ್ರು, ಇವರ ಕುಟುಂಬದವರನ್ನ ಮೆಚ್ಚೋದಕ್ಕಾಗಿದ್ರು ಇಲ್ಲಿ ಬಲಿಯಾಗಿದ್ದು ಅಧಿಕಾರಿಗಳು. ಕಮಿಷನರ್ ದಯಾನಂದ್ ಅವ್ರನ್ನ ಸೇರಿ ನಾಲ್ಕು ಮಂದಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು. ಯಾಕ್ರಿ ದಯಾನಂದ್ ಅವ್ರು ಮೊದಲೇ ಹೇಳಿದ್ರು ಸಿ ಎಂ ಸಾಹೇಬ್ರ ಅಲ್ಲಿ ಭಾಳ ಸ್ಥಿತಿ ಹದಗೆಡ್ತೈತ್ರಿ ಬ್ಯಾಡ್ರಿ ಅಂತ. ಹೇ ಮಾಡೋನು ಅಂತ ಧೈರ್ಯ ತೋರಿಸಿದವ್ರು ಈಗ ಅವ್ರನ್ನ ಸಸ್ಪೆಂಡ್ ಮಾಡೋ ಬದಲು ತಾವೇ ರಾಜೀನಾಮೆ ಕೊಡ್ಬೇಕಿತ್ತು. ಹಂಗಾರಿ ಕಾಂಗ್ರೆಸ್ ಬರೀ ಅಧಿಕಾರಿಗಳನ್ನ ಮುಂದಿಟ್ಕೊಂಡು ಇಂಥ ಕೆಲಸ ಮಾಡ್ತೈತಿ. ರೀಸೆಂಟ್ ಬಳ್ಳಾರಿ ಬ್ಯಾನರ್ ಗಲಾಟೆ ಒಳಗ ಪಕ್ಷದ ಕಾರ್ಯಕರ್ತರ ಮಧ್ಯೆ ಒಂದು ಗಲಾಟೆ ನಡೀತೈತಿ. ಬಟ್ ನಿಜ ಏನಾಯ್ತು, ಕಾಂಗ್ರೆಸ್ ಎಮ್ ಎಲ್ ಎ ಅವರ ಗನ್ ಮ್ಯಾನಿಂದನ ಶೂಟ್ ಆಗೈತಿ, ಫೈರಿಂಗ್ ಆಗೈತಿ ಅಂತ. ಅಲ್ಲಿ ಆಗಿದ್ದೆಲ್ಲ ಕಾಂಗ್ರೆಸ್ಸು, ಇನ್ನೊಂದು ಪಕ್ಷ, ಅದು ಇದು ಗಲಾಟೆ. ಆದ್ರೆ ಇಲ್ಲಿ ಬಲಿ ಆಗಿದ್ದು ಅಧಿಕಾರಿ. ಆ ಘಟನೆ ನಡೆಯೋ ಹಿಂದಿನ ದಿನಾನ ಎಸ್ ಪಿ ಪವನ್ ಅವರು ಅಧಿಕಾರ ಸ್ವೀಕಾರ ಮಾಡಿರ್ತಾರ. ನೆಕ್ಸ್ಟ್ ಡೇ ಈ ಗಲಾಟೆ ನಡಿತೈತಿ, ಅವ್ರನ್ನ ಸಸ್ಪೆಂಡ ಮಾಡಿಬಿಟ್ರು. ಪಾಪ ಒಂದೇ ಒಂದು ದಿನಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಓದಿದ್ನೇನು ಅಂತ ಅವರು ಸೂಸೈಡು ಅಟೆಂಪ್ಟ್ ಮಾಡಿದ್ರಂತ. ಆದ್ರ ಇಲ್ಲಿ ಮತ್ತೆ ಗೆದ್ದಿದ್ದು ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿ. ಪಾಪ ಅಧಿಕಾರಿಗಳು ಎಷ್ಟಂತ ಇವ್ರನ್ನ ತಡೀತಾರ. ಹಿಂಗೆ ಒಬ್ರಲ್ಲ ಇಬ್ರಲ್ಲ ಸಾಕಷ್ಟು ಮಂದಿನ ಬಲಿಪಶು ಮಾಡಿರೋ ಸರ್ಕಾರ ಅಂದ್ರ ಈ ಕಾಂಗ್ರೆಸ್ ಸರ್ಕಾರ. ಸೊ ಇಲ್ಲಿ ಅಧಿಕಾರಿಗಳು ಒಂದು ಅರ್ಥ ಮಾಡ್ಕೋಬೇಕು, ಇವತ್ತು ಕಾಂಗ್ರೆಸ್, ನಾಳೆ ಇನ್ನೊಂದು ಪಕ್ಷ, ನಾಡ್ದ ಇನ್ನೊಂದು ಪಕ್ಷ, ಯಾರೇ ಬಂದ್ರು ನಮ್ಮ ಕೆಲಸ ನಾವು ಮಾಡಬೇಕು. ಸರ್ಕಾರ ಯಾವುದೇ ಇದ್ರು ನಮ್ಮ ಕೆಲಸ ಏನೈತಿ, ನಮ್ಮ ಕಾನೂನು ಏನು ಹೇಳ್ತೈತಿ ಅದನ್ನ ನಾವು ಮಾಡಬೇಕು. ಅದನ್ನ ಬಿಟ್ಟು ನಾವೇನಾದ್ರೂ ಕಾಂಗ್ರೆಸ್ ಪರವಾಗಿ ನಿಲ್ತೀವಿ ಹಂಗೆ ಮಾಡ್ತೀವಿ ಅಂದ್ರೆ ನೀವು ಸೀದಾ ಮನೆಗೆ ಹೋಗ್ತೀರಿ, ನಿಂತಿಲ್ಲ ಆದ್ರೂ ಹೋಗ್ತೀರಿ ಬಿಡ್ರಿ, ಆ ಮಾತು ಬೇರೆ. ಅವ್ರ ತಪ್ಪಿಗೆ ನೀವು ಬಲಿ ಆಗೋದು ಪಕ್ಕ. ಸೊ ನೀವು ಅರ್ಥ ಮಾಡ್ಕೋಬೇಕಾಗೈತಿ. ಇದ್ರ ಜೋಡಿ ಸರ್ಕಾರಿ ನೌಕರರ ಸಂಘ ಅಂತ ಒಂದೈತಿ, ಅದು ಎಲ್ಲೇ ಐತಿ, ಯಕಾಡಿಂದ ಕೆಲಸ ಮಾಡ್ಕೋತ ಬರಾಕತ್ತೈತಿ. ಇಷ್ಟೆಲ್ಲ ಅಧಿಕಾರಿಗಳ ಮ್ಯಾಲ ಅನ್ಯಾಯ ನಡೆದೈತಿ, ಬಲಿ ಪಶು ಮಾಡಾಕತ್ತಾರ, ಮಾತಾಡ್ಬೇಕಲ್ಲ ಇವರು. ಸತ್ತೇ ಹೊಂಟಾರ ಅಧಿಕಾರಿಗಳು, ತಡ್ಕೊಳಕ್ಕಾಗಲ್ದ. ಸೊ ಇವರು ಸ್ವಲ್ಪ ಎಚ್ಚೆತ್ಕೋಬೇಕು. ಸರ್ಕಾರಿ ನೌಕರರ ಸಂಘ ಇವ್ರ ಜೋಡಿ ನಿಂತಿಲ್ಲ ಅಂದ್ರ ಪಾಪ ಅವ್ರನ್ನ ಯಾರು ಕೇಳೋರು ಇರಂಗಿಲ್ಲ. ಸೊ ಇವರು ಸ್ವಲ್ಪ ಎಚ್ಚೆತ್ಕೋಬೇಕು, ಅಧಿಕಾರಿಗಳು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು.